Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗಲ್ಲಿ ನನ್ನ ಒಂದು ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಸ್ಕಿಪ್ ಮಾಡಿ ನೋಡಬೇಡಿ. ಹಾಗೆಯೇ ನೋಡಿ ಡಿಸೈನ್ಸು ಮತ್ತು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಬಟ್ ನನ್ನ ಹತ್ರ ಏನು ತುಂಬ ಇದೆ ಅಂತ ಏನು ನಾನು ಹೇಳೋಕ್ಕೋಗಲ್ಲ. ಇರೋದ್ರಲ್ಲಿ ನನ್ನ ಹತ್ರ ಎಷ್ಟಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಪುಟಾಣಿಯಿಂದ ಇವಾಗ ಶುರು ಮಾಡ್ತೀನಿ. ಸೊ ನನ್ನ ಹತ್ರ ಯಾವುದೆಲ್ಲ ಕಲೆಕ್ಷನ್ಸ್ ಇದೆ ಏನು ಅಂತ ಹೇಳಿಬಿಟ್ಟು. ಸೊ ಮೊದಲಿಗೆ ಒಂದು ನಿಮಿಷ, ಪುಟಾಣಿಗಿರೋವು ಕಣ್ಗೂ ಕಾಣಿಸಲ್ಲ, ಕೈಗೂ ಸಿಗಲ್ಲ ಫ್ರೆಂಡ್ಸ್, ಆ ಥರ ಇದ್ದಾವೆ. ಓಕೆ, ಸಿಕ್ತು. ಸೊ ಈ ಒಂದು ಹಾರ್ಟ್ ಡಿಸೈನ್ ಇರೋ ಅಂಥ ಪ್ಲೈನ್, ಹಾರ್ಟ್ ಡಿಸೈನ್ ಇರೋ ಅಂಥ ಪ್ಲೈನ್ ಗೋಲ್ಡ್ ಇಯರಿಂಗ್. ಸೊ ನನಗೆ ಈ ಥರ ಚಿಕ್ಕ ಚಿಕ್ಕ ಸ್ಟಡ್ಸು ಆ ಥರದ್ದಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಈ ಒಂದು ಗೋಲ್ಡ್ ಇಯರಿಂಗ್ಸ್ನ ನಾನು ಮಾಡಿಸ್ಕೊಂಡಿದ್ದೀನಿ. ಬಟ್ ಇದು ರೀಸೆಂಟಾಗಿ ಒಂದು 1 ಇಯರ್ ಏನೋ ಆಯ್ತಷ್ಟೇ ಮಾಡಿಸ್ಕೊಂಡು. ಸೊ ಇದಾಗಿರುತ್ತೆ ನೋಡಿ. ಇದ್ರದ್ದು ವೆಯ್ಟನ್ನು ಸಹ 2 ಗ್ರಾಮ್ಸ್ ಎಷ್ಟೋ ಏನೋ ಇರುತ್ತಷ್ಟೇ. ತುಂಬ ಏನು ಹೈ ಬಜೆಟ್ದು ಆ ಥರ ಏನೂ ಇಲ್ಲ. ತುಂಬಾ ಕಡಿಮೆಗೆ, ಅಂದರೆ ಕ್ಯೂಟಾಗಿ, ಅಂದರೆ ನಾವು ಇವಾಗ ವೆಸ್ಟರ್ನ್ ಡ್ರೆಸ್ ಹಾಕ್ತೀವಿ, ಇಲ್ಲಾಂದರೆ ಸಿಂಪಲಾಗಿ ಮನೇಲೇ ಹಾಕ್ಕೊಳ್ಳೋದಕ್ಕೆ ಅಂಥೇಳಿ ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಈ ಒಂದು earring. So first one earring ಇದಾಗಿರತ್ತೆ, ಓಕೆನಾ? So cute and <laughs> little earring. So next earring ಯಾವುದಂತ ಹೇಳಿ ತೋರಿಸ್ತೀನಿ. ಬಟ್ ಇದು ಮತ್ತು ಹಾರ್ಟ್ ಶೇಪ್ ಎರಡೂ ಒಟ್ಟಿಗೆ ನಾನು ಮಾಡಿಸ್ಕೊಂಡಿರೋ ಅಂಥದ್ದು. ಸೊ ಇದೂ ಅಷ್ಟೇ ನನಗೆ ತುಂಬಾ ಇಷ್ಟ ಆಗುತ್ತೆ. ಈ ಒಂದು ಇಯರಿಂಗು ಸ್ಯಾರಿಗೆ, ಡ್ರೆಸ್ ಮೇಲೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಸೊ ಈ ಒಂದು ಡಿಸೈನು ಕ್ಲಿಯರಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಲೀಫ್ ಇದೆ ಮತ್ತು ಸೆಂಟರಲ್ಲಿ 3 ಸ್ಟೋನ್ಸ್ ಬರುತ್ತೆ. ಸೆಂಟರಲ್ಲಿ 3 ಸ್ಟೋನ್ಸ್ ಬರುತ್ತೆ. ಸೊ ನೋಡಿ, ಇಲ್ಲಿ ಮೇ ಬಿ ನಿಮಗೆ ದೂರದಿಂದನೇ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ತುಂಬಾ ಚೆನ್ನಾಗಿದೆ ಇದೂ ಅಷ್ಟೇ. ಇದು ನಿಜವಾಗ್ಲೂ ಎಷ್ಟು ಗ್ರಾಮ್ಸ್ ಇದೆ ಒಂದು ಗೆಸ್ ಇದೆಯಾ ಫ್ರೆಂಡ್ಸ್? ಇದು ವೆಯ್ಟ್ ಇದೆ, ಬಟ್ 4 ಗ್ರಾಮ್ ಇದೆ ಫ್ರೆಂಡ್ಸ್ ಇದು. ಸಾರಿ, ಇದು 4 ಗ್ರಾಮ್ ಇದೆ, ಓಕೆನಾ? ತುಂಬಾ ವೆಯ್ಟ್ ಇದೆ. ಮತ್ತು ಬ್ಯಾಕ್ ಸೈಡು ಅಷ್ಟೇ ನೋಡಿ, ಈ ಒಂದು ಸ್ಟಡ್ ಇದೆಯಲ್ವಾ, ಅಂದರೆ ತಿರ್ಪ ಇದೆಯಲ್ವಾ, ತುಂಬ ಮಂದವಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದೆಲ್ಲನೂ ಯಾವುದೇ ಥರ ನಾನು ರೆಡಿ ತೊಗೊಂಡಿರೋದಲ್ಲ, ಹೇಳಿ ಮಾಡಿಸಿರೋ ಅಂಥದ್ದು. ನನಗೆ ಯಾವ್ದು ಇಷ್ಟ ಆಗುತ್ತೋ ಆ ಒಂದು ಡಿಸೈನ್ಸ್ನ ಕೊಟ್ಟು ನಾನು ಮಾಡಿಸ್ಕೊಂಡಿರೋ ಅಂಥದ್ದು. ಸೊ ಇದೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಗುವಂಥ ಓಲೆ. ಬಟ್ ರೇರಾಗೆ ನಾನು ಯೂಸ್ ಮಾಡೋದು. ಆಲ್ಮೋಸ್ಟ್ ನಾನು ಆರ್ಟಿಫಿಷಿಯಲ್ ಇಯರಿಂಗ್ಸ್ನೇ ಜಾಸ್ತಿ ನಾನು ತೊಗೊಳ್ಳೋ ಅಂಥದ್ದು. ಆದ್ರೂ ಈ ಥರ ಒಂದಷ್ಟು ಕಲೆಕ್ಷನ್ಸ್ ನನ್ನ ಹತ್ರ ಇದೆ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ತುಂಬ ಏನೂ ಇಲ್ಲ, ಒಂದಷ್ಟಿದೆ ಅಷ್ಟೇ, ಅದನ್ನು ಶೇರ್ ಮಾಡ್ಕೊಳ್ತೀನಿ. ಸೆಕೆಂಡ್ ಒನ್ ಇಯರಿಂಗ್ ಇದಾಗಿರುತ್ತೆ, ಕಾಣಿಸ್ತಿದೆಯಲ್ಲ? ಸೊ ಸೆಕೆಂಡ್ ಇಯರಿಂಗ್ ಇದಾಗಿದೆ. ಥರ್ಡ್ ಒನ್ ಇಯರಿಂಗ್ ಇದು ಒಂಥರ, ಇದ್ರ ಬಗ್ಗೆ ಒಂದು ಹೇಳಬೇಕು. ಏನಂದರೆ ಇದು ನಮ್ಮ ಅತ್ತೆ ಹತ್ರ ಇತ್ತು, ಸೋದರತ್ತೆ ಹತ್ರ. ಅವ್ರು ಯೂಸ್ ಮಾಡೋದಕ್ಕಿಂತ ಹೆಚ್ಚಾಗಿ ನಾನೇ ಯೂಸ್ ಮಾಡ್ತಿದ್ದಿದ್ದು ಜಾಸ್ತಿ ಅವ್ರ ಹತ್ರ ಇದ್ದಾಗ. ಸೊ ಆ ಒಂದು ಡಿಸೈನ್ ನಾನು ತೊಗೋಬೇಕಂತ ಅನ್ನಿಸ್ತು. ಸೊ ಆ ಟೈಮಲ್ಲಿ ನಾನು ಹುಡುಕಿದೆ, ಬಟ್ ಹೇಳಿದ್ರು ಈ ಥರ ಏನು, ಇವಾಗೆಲ್ಲ ಅದು ಓಲ್ಡ್ ಡಿಸೈನ್ ಆಯಿತು ಮೇಡಮ್, ಈ ಥರ ಎಲ್ಲ ಯಾರೂ ಹಾಕಲ್ಲ, ಹಾಗಾಗಿ ನಾವು ಏನು ಮಾಡಿಟ್ಟಿಲ್ಲ ಅಂತ ಹೇಳಿದ್ರು, ಓಕೆನಾ? ಸರಿ, ನನಗೆ ಬಟ್ ಅದೇ ಡಿಸೈನ್ ಬೇಕು ಸರ್, ನೀವು ಮಾಡಿಸ್ಕೊಡಿ ಅಂತ ಹೇಳಿಬಿಟ್ಟು ಮಾಡಿಸ್ಕೊಂಡಿರೋವಂಥದ್ದು. ಸೊ ನೋಡಿ, ಈ ಥರ ರಿಂಗ್, ಈ ರೀತಿ ರಿಂಗ್ ಇದೆ. ಇದು ಏನಂದರೆ ತಿರ್ಪ ಸಪ್ರೇಟ್ ಮಾಡ್ಬೋದು, ಈ ರಿಂಗ್ ಸಪ್ರೇಟ್ ಮಾಡ್ಬೋದು. ಬೇಕಿದ್ದರೆ ಈ ಸ್ಟಡ್ ಮಾತ್ರನೇ ಹಾಕೋಬೋದು. ನಿಮಗೆ ತೋರಿಸ್ತೀನಿ ಓಪನ್ ಮಾಡಿ. ಸೊ ಸ್ವಲ್ಪ ಇದು ಹಾಕಬೇಕಾದ್ರೆ ತೆಗಿಬೇಕಾದ್ರೆ ಸ್ವಲ್ಪ ಹಿಂಸೆ ಅನಿಸುತ್ತೆ ನಮಗೆ, ಕಿವಿಗೆ ಹಾಕೋಬೇಕಾದ್ರೆ ತೆಗಿಬೇಕಾದ್ರೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಅದು ಬಿಟ್ಟರೆ ತುಂಬಾ ಲುಕ್ ತುಂಬಾ ಚೆನ್ನಾಗಿರುತ್ತೆ, ಸ್ಯಾರೀಸ್ಗೂ ಚೆನ್ನಾಗಿರುತ್ತೆ, ಹಾಕೋಬೋದು. ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಳ್ತೀವಿ ಅಂದ್ರೂ ಸಹ ನಾವು ಹಾಕೋಬೋದು, ತುಂಬಾ ಚೆನ್ನಾಗಿದೆ. ಸೊ ಇದು ಓಲ್ಡ್ is gold ಅಂತ ಹೇಳಲ್ವಾ ಫ್ರೆಂಡ್ಸ್? ಅವಾಗಿಂದು ಏನು ಡಿಸೈನ್ಸ್ ಇದೆಯೋ ಆ ಒಂದು ಡಿಸೈನ್ಸು ಇವಾಗ ಟ್ರೆಂಡಿಂಗ್ ಆಗೋಗ್ಬಿಟ್ಟಿದೆ. ಸೊ ನೋಡಿ, ಈ ಥರ ಸಪ್ರೇಟಾಗಿ ನಾವು ಮಾಡ್ಕೋಬೋದು. ಬೇಕಿದ್ದರೆ ಇದು ಮಾತ್ರನೇ ಹಾಕ್ಕೋಬೋದು, ಇಲ್ಲಾಂದರೆ ಇದನ್ನು ಸೇರಿಸಿ ಹಾಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಡಿಸೈನು. ಸೊ ನೋಡಿ ಈ ರೀತಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಪುಟ್ಟ ಪುಟ್ಟ ಮಕ್ಕಳಿಗೆ ಇದೊಂದು ಸ್ಟಡ್ ಹಾಕಿದ್ರೇ ಸಾಕು ಫ್ರೆಂಡ್ಸ್, ಎಷ್ಟು ಲುಕ್ಕಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗೆ ಇಬ್ಬರು ಗಂಡು ಮಕ್ಕಳಾಗಿರೋದ್ರಿಂದ ಆ ಒಂದು ಆಸೆ ಇಲ್ಲ. ನೋಡೋಣ ಮುಂದೆ. <laughs> ಮುಂದೆ ಅಷ್ಟೇ ಹೇಳ್ತೀನಿ, ಮುಂದಕ್ಕೆ ನಿಮಗೆ ಗೊತ್ತಾಗತ್ತೆ. ಕೆಲವೊಂದು ಫಂಕ್ಷನ್ಸ್ ಎಲ್ಲ ಇದೆ, ನಮ್ಮ ಒಂದು ಫ್ಯಾಮಿಲಿ ಫಂಕ್ಷನ್ಸ್ ಎಲ್ಲ ಇದೆ, ಅದರಲ್ಲಿ ನಿಮಗೆ ಗೊತ್ತಾಗತ್ತೆ.
ನೋಡೋಣ, ಹೇಳೋದಕ್ಕೂ ಏನೂ ಹೋಗಲ್ಲ, ನೀವೇ ನೋಡೋರಂತೆ, ಓಕೆನಾ? ಸೊ ಈ ಒಂದು ಇಯರಿಂಗ್ ಥರ್ಡ್ ಒನ್ ಇಯರಿಂಗ್ ಆಗಿರುತ್ತೆ, ರಿಂಗ್. ಸೊ ನನಗೆ ರಿಂಗಲ್ಲಿ ಈ ಒಂದು ರಿಂಗ್ ತುಂಬಾ ಇಷ್ಟ. ಪ್ಲೈನ್ ರಿಂಗು ಇಷ್ಟ, ಬಟ್ ಅದರಲ್ಲೂ ಈ ಥರದೊಂದು ಇಯರಿಂಗ್ನ ನಾನು ತೊಗೊಂಡಿದ್ದೀನಿ. ಸ್ಯಾರಿಗೂ ಹಾಕೋಬೋದು, ಡ್ರೆಸ್ಗೂ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಒನ್ ಬಂದು ಆ್ಯಂಟಿಕ್ ಇದು ಸ್ಟಡ್ ಫ್ರೆಂಡ್ಸ್. ಆ್ಯಂಟಿಕ್ ಸ್ಟಡ್ಡು ನಿಜವಾಗ್ಲೂ ಈಗಂತೂ ಎಷ್ಟು ಲೆಸ್ ವೆಯ್ಟಲ್ಲೆಲ್ಲ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಆ ಒಂದು ರಿಂಗ್ ಎಷ್ಟು ಒಂದು 4 ಗ್ರಾಮ್ ಏನೋ ಇರ್ಬೋದು, ತುಂಬ ಲಾಂಗ್ ಬ್ಯಾಕ್ ತೊಗೊಂಡಿರೋ ಅಂಥದ್ದು. ಸೊ ಹಾಗಾಗಿ ಅದು ಒಂದು 4 ಗ್ರಾಮ್ ಇರ್ಬೋದೇನೋ ಅಷ್ಟೇ, ತುಂಬ ಏನೂ ಇಲ್ಲ. ನಿಮಗೆ ಇನ್ನೂ ಒಂದು ತೋರಿಸ್ತಿರೋದು ಆ್ಯಂಟಿಕ್ ಇಯರಿಂಗ್ ಫ್ರೆಂಡ್ಸ್. ಇದಂತೂ ಸಖತ್ತಾಗಿರತ್ತೆ. ಜಸ್ಟ್ ಒಂದು ಚೋಕರ್ ಹಾಕ್ಕೊಂಡು ಇದನ್ನು ಹಾಕ್ಕೊಂಬಿಟ್ರಂತೂ ಎದ್ದು ಕಾಣಿಸುತ್ತೆ ಫ್ರೆಂಡ್ಸ್. ನನಗಂತೂ ಇದು ಫೇವ್ರೆಟ್ ಅಂತಲೇ ಹೇಳ್ಬೋದು. ಇವಾಗ ಆ್ಯಕ್ಚುಲಿ ಈ ಸಂಡೇ ಅಲ್ಲ, ನೆಕ್ಸ್ಟ್ ಸಂಡೇ ಅಣ್ಣವ್ರ ಮನೆಯಲ್ಲಿ ಅಂದರೆ ಇದು ಕಲ್ಯಾಣೋತ್ಸವ ಮಾಡಿಸ್ತಿದ್ದಾರೆ. ಸೊ ಆ ಒಂದು ಟೈಮಲ್ಲಿ ಈ ಒಂದು ಸ್ಟಡ್ಡನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ರೀತಿ ಕಾಣಿಸುತ್ತೆ ಏನು ಅಂತ ಅಂದ್ಬಿಟ್ಟು ನೋಡೋಣ. ಸೊ ನೋಡಿ, ಇವಾಗಂತೂ ಲೆಸ್ ವೆಯ್ಟಲ್ಲಿ ತುಂಬ ಇಯರಿಂಗ್ಸು, ತುಂಬ ಕಲೆಕ್ಷನ್ಸ್ ಎಲ್ಲ ಸಿಗ್ತಾ ಇದೆ. ಸೊ ಡಿಸೈನ್ಸ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಹತ್ರದಿಂದನೂ ಬೇಕಾದ್ರೆ ಎಲ್ಲನೂ ಇಟ್ಬಿಟ್ಟು ಒಂದು ವಿಡಿಯೋ ಮಾಡ್ತೀನಿ. ಬಟ್ ಇವಾಗ ಏನು ತೋರಿಸ್ತಿದ್ದೀನೋ ಆ ಒಂದು ಇಯರಿಂಗ್ಸ್ನ ನೀವು ನೋಡ್ಬೋದು. ಸೊ ನನಗಂತೂ ರೆಡ್ ಪಾಲಿಷಲ್ಲಿ ಮಾಡಿಸಿರೋದು ತುಂಬಾ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗೂ ಇದೆ. ಒಂದು ಯಾವ ರೀತಿ ಅಂತ ಅಂದರೆ ಸ್ಯಾರಿ ಉಟ್ಟಾಗ ಸ್ಟಡ್ಡಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಕಿವಿ ತುಂಬ ಈ ಥರ ಕೂತಾಗಂತೂ ನೋಡಿ ಎದ್ದು ಕಾಣಿಸುತ್ತೆ. ಸೊ ಆ ರೀತಿ ಇದೆ ಇದು. ಇದಾಗಿರುತ್ತೆ ನನ್ನ ಒಂದು ಫೋರ್ತ್ ಇಯರಿಂಗ್. ನೋಡಿ, ಫೋರ್ತ್ ಇಯರಿಂಗ್ ಇದಾಗಿರುತ್ತೆ. ಸೊ ತಿರ್ಪನೂ ಅಷ್ಟೇ ತುಂಬ ಚೆನ್ನಾಗಿದೆ, ಯಾವುದೇ ಥರ ಪ್ರಾಬ್ಲಮ್ಸ್ ಏನೂ ಇಲ್ಲ. ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು ಈ ಒಂದು ಸ್ಟಡ್. ಸೊ ನೆಕ್ಸ್ಟ್ ಬಂದು ತುಂಬ ಸ್ಟಡ್ಸೇ ತೋರಿಸ್ತಿದ್ರೆ ನಿಮಗೂ ಬೋರಿಂಗ್ ಅನಿಸ್ಬೋದು. ಸೊ ನನ್ನ ಒಂದು ಮದುವೆಯ ಕಲೆಕ್ಷನ್ಸ್ ಟೈಮಲ್ಲಿ ತೊಗೊಂಡಿರೋ ಅಂಥದ್ದು ಒಂದು ಏನು ಮುತ್ತಿನ ಓಲೆ ಜುಮ್ಕಿ ತೋರಿಸ್ತೀನಿ. ಸೊ ಇದು ever green friends, ever green, ಎಂಥವ್ರಿಗೂ ಇಷ್ಟ ಆಗುವಂಥದ್ದು. ಎಷ್ಟೇ ಹಳೇದಾದರೂ ಎಷ್ಟೇ ಇದಾದ್ರೂ ತುಂಬಾ ಇಷ್ಟ ಆಗುವಂಥ ಇಯರಿಂಗ್, ಮುತ್ತಿನ ಓಲೆ ಜುಮ್ಕಿ ಇದು. ಸೊ ಆ್ಯಕ್ಚುಲಿ ಫ್ರೆಂಡ್ಸ್ ಇನ್ನೊಂದು ವಿಷಯ, ಈ ಒಂದು ಓಲೆ ಬಂದು ಅಮ್ಮದು, ನಂದು ಬಿರಿ ರೆಡ್ ಹರಳಿತ್ತು ಅಂತ ಹೇಳಿಬಿಟ್ಟು ನಾನು ಅದನ್ನು ಅಮ್ಮ ಚಿಕ್ಕದಾಯಿತು ನಿನ್ನ ಫೇಸಿಗೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ಅದನ್ನು ಅವ್ರು ಇಸ್ಕೊಂಡ್ರು, ಇದನ್ನು ನನಗೆ ಕೊಟ್ಟರು. ಸೊ ಇದು ನನ್ನ ಒಂದು ಮದುವೆ ಟೈಮಲ್ಲಿ ತೊಗೊಂಡಿರೋ ಅಂಥ ಜುಮ್ಕ.
ತುಂಬಾ ಇಷ್ಟಪಟ್ಟು ಈಗಲೂ ಸಹ ಇದು ಎವರ್ಗ್ರೀನ್ ಅಂತಲೇ ನಾನು ಹೇಳಿದೆ ಅಲ್ವಾ, ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗುವಂಥ ಇಯರಿಂಗ್. ಎಷ್ಟೇ ಡಿಸೈನ್ಸ್ ಬರಲಿ, ಎಷ್ಟೇ ವೆರೈಟೀಸ್ ಆಫ್ ಬರಲಿ, ಬಟ್ ತುಂಬಾ ಇಷ್ಟಪಡೋ ಅಂಥ ಇಯರಿಂಗ್ಸ್ ಅಂದರೆ ಮುತ್ತಿನೋಲೆ ಜುಮ್ಕಿ. ಅದರಲ್ಲೂ ಇವಾಗ ಜೇನುಗೂಡು ಸಮಥಿಂಗ್ ಏನೇನೋ ಬಂದಿದೆ, ಬಟ್ ನಂಗೆ ಗೊತ್ತಿಲ್ಲ. ಬಟ್ ನಾನು ಆ ಒಂದು ಟೈಮಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದಂಥ ಮುತ್ತಿನ ಓಲೆ ಜುಮ್ಕಿ. ಬಟ್ ಇದು ಎಷ್ಟು, ಸಾರಿ, ಅದ್ರದ್ದು ಇದ್ರದ್ದು ಎಷ್ಟು ಗ್ರಾಮ್ ಇದೆ ಅಂತ ನಾನು ಹೇಳಿಲ್ಲ. 6 ಗ್ರಾಮ್ಸ್ ಇದೆ ಫ್ರೆಂಡ್ಸ್, ಇದು 6 ಗ್ರಾಮ್ಸ್ ಓಲೆ ಇದು. ಇದ್ರದ್ದು ಎಕ್ಸಾಕ್ಟಾಗಿ ನನಗೆ ನೆನಪಿಲ್ಲ. I think 10 to 12 ಮೇಲಂತೂ ಇದ್ದೇ ಇರುತ್ತೆ ಇದು. ಸೊ ಆವಾಗ ತುಂಬ ಹಳೇ, ಅಂದರೆ 14 ಇಯರ್ಸ್ ಹಿಂದಿನ ಟೈಮಲ್ಲಿ ತೊಗೊಂಡಿರೋ ಅಂಥ ಇಯರಿಂಗ್ ಇದು. ಸೊ ನೋಡಿ, ಹತ್ತಿರದಿಂದ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಟ್ರೆಡಿಷ್ನಲಾಗಿ ರೆಡಿ ಆಗಿಬಿಟ್ಟು ಹಾಕೊಂಬಿಟ್ರಂತೂ ಮಸ್ತ್ ಇರುತ್ತೆ. ಸೊ ನೋಡಿ, ಚೆನ್ನಾಗೂ ಕಾಣಿಸುತ್ತೆ ಆಲ್ಮೋಸ್ಟ್. ಅಯ್ಯೋ, ಇದು ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಟ್ರೆಡಿಷ್ನಲ್ ಲುಕ್ ಎದ್ದು ಕಾಣಿಸುತ್ತೆ ಫ್ರೆಂಡ್ಸ್ ಈ ಒಂದು ಇಯರಿಂಗ್ಸ್ಗಳಲ್ಲಿ. ಸೊ ಇದೊಂದಾಗಿರತ್ತೆ ಇನ್ನು ಒಂದು ಕಲೆಕ್ಷನ್. ಸೊ ಅದಾದ ನಂತರ ಈ ಒಂದು ಆ್ಯಂಟಿಕ್ ಇಯರಿಂಗ್ ಆಲ್ಮೋಸ್ಟ್ ಒಂದು 2-3 ಇಯರ್ಸ್, 2-3 ಯಾಕೆ ಒಂದು 5 ಇಯರ್ಸ್ ಮೇಲೇ ಆಯಿತು ಈ ಥರ ಒಂದು ಜುಮ್ಕಾಗಳು ಬಂದು ಅಲ್ವಾ. ಈ ಥರ ಜುಮ್ಕಾಗಳು ಬಂದು 2-3 ಇಯರ್ಸ್ ಮೇಲೇ ಆಯಿತು ಆ ಟೈಮಲ್ಲಿ ತೊಗೊಂಡಿರೋ ಅಂಥದ್ದು. ಸೊ ಇದು ನನಗೆ ಫೇವ್ರೆಟ್ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ ಎಲ್ಲರ ಹತ್ರನೂ ಇದೆಯಲ್ಲ, ನಾನು ಒಂದು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಂಡಿರೋ ಅಂಥದ್ದು ಈ ಒಂದು ಇಯರಿಂಗ್. ಸೊ ಇದರಲ್ಲಿ ನಾನು ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಹರಳನ್ನ ಬೀಡ್ಸ್ನ ಹಾಕ್ಸಿದ್ದೀನಿ. ಮತ್ತು ಡಿಸೈನ್ ನೋಡಿ ಈ ರೀತಿ ಮಾಡಿಸ್ಕೊಂಡಿದ್ದೀನಿ, ಸಿಂಪಲಾಗಿ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು. ಸೊ ಇದನ್ನು ಅಷ್ಟೇ ವೇರ್ ಮಾಡಿದಾಗ ತುಂಬಾ ಯೂನಿಕಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಸೊ ಇದಂತೂ ಸ್ಯಾರೀಸ್ಗೆ, ಮದುವೆ ಫಂಕ್ಷನ್ಗಳಿಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರತ್ತೆ. ಸೊ ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ. ಸೊ ಇದೊಂದಾಗಿರತ್ತೆ ನನ್ನ ಇನ್ನೂ ಒಂದು ಗೋಲ್ಡ್ ಜ್ಯುವೆಲರಿ ಕಲೆಕ್ಷನಲ್ಲಿ ಈ ಒಂದು ಜುಮ್ಕ. ಇದ್ರದ್ದು ಡಿಸೈನ್ ಹತ್ತಿರದಿಂದ ತೋರಿಸ್ತೀನಿ ಅಂದರೆ ನೋಡಿ, ನಿಮಗೆ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ ಅಂದ್ಕೊಳ್ತೀನಿ. ಇಟ್ಬಿಟ್ಟು ನಾನು ತೋರಿಸ್ತೀನಿ ನಿಮಗೆ. ಸೊ ಹತ್ರದಿಂದ ಏನು ಡಿಸೈನು ಫಿನಿಶಿಂಗ್ ಅಂತ ಹೇಳ್ಬಿಟ್ಟು. ಇದನ್ನು ಅಷ್ಟೇ ನನಗೆ ಫೇವ್ರೆಟ್ ಜುಮ್ಕ ಅಂತಲೇ ಹೇಳ್ಬೋದು.
ಸೊ ಅದಾದ ನಂತರ ನೆಕ್ಸ್ಟ್ ಒನ್ನು ಅಷ್ಟೇ ಫ್ರೆಂಡ್ಸ್. ಇದು ಬಂದು ಹ್ಯಾಂಟಿಕ್ ಪೀಸ್ ಜುಮ್ಕ. ಅಂದರೆ ಇದು ಯಾವುದೋ ಇದಕ್ಕೆ ಒಂದು ಸರಕ್ಕೆ ಮ್ಯಾಚಿಂಗಾಗಿ ಬೇಕು ಅಂತ ಹೇಳಿ ನಾನು ಮಾಡಿಸ್ಕೊಂಡಿರೋ ಅಂಥದ್ದು. ಈ ಥರ ಬೀಡ್ಸ್ ಹಾಕ್ಬಿಟ್ಟು ನಾನೇ ಕೇಳಿ ಈ ಥರ ಬೀಡ್ಸ್ನ ಹಾಕಿಸ್ದೆ, ಯಾಕೋ ಅಷ್ಟು ಲುಕ್ ಅನ್ನಿಸ್ತಿಲ್ಲ. ಸೊ ಅದಕ್ಕೆ ಈ ಬೀಡ್ಸ್ಗಳನ್ನ ತೆಗೆದುಬಿಟ್ಟು ಚಿಕ್ಕದು ಪುಟಾಣಿದೊಂದು ಜುಮ್ಕಗಳು ಬರುತ್ತಲ್ವ ಗೋಲ್ಡಲ್ಲಿ, ಅದನ್ನು ತೆಗೆದು ಹಾಕ್ಸೋಣ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇರಲಿ. ನನಗೆ ಆಲ್ಮೋಸ್ಟ್ ಫ್ರೆಂಡ್ಸ್ ನನಗೆ ಇಷ್ಟ ಆಗೋದನ್ನ ತೆಗೆದಿಕ್ತೀನಿ, ಅಂದರೆ ಕಡಿಮೆ ರೇಂಜಲ್ಲಿ ಪ್ರೈಸಲ್ಲಿ ಇತ್ತು ಅಂದರೆ ತೆಗೆದಿಡ್ತೀನಿ. ಬಟ್ ಇದನ್ನು ತೊಗೊಂಡಿದ್ದೀನಿ, ಬಟ್ ನಾನು ಹಾಕೇ ಇಲ್ಲ ಫ್ರೆಂಡ್ಸ್ ಇನ್ನು. ಈ ಒಂದು ನೋಡಿ, ಇದು ಅಷ್ಟು ಲುಕ್ಕಾಗಿ ಕಾಣಿಸ್ತಿಲ್ಲ ಅಂತ ನೋಡಿದವರೆಲ್ಲರೂ ಹೇಳ್ತಾರೆ. ಸೊ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಕಾಣಿಸ್ತಿದೆ ಏನು ಅಂತ ಅಂದ್ಬಿಟ್ಟು. ಸೊ ಲುಕ್ಕಾಗಿಲ್ವಾ, ಇದೆಯಾ? ಇಲ್ಲ ಅನ್ನೋದಾದರೆ ನಾನಿಲ್ಲಿ ಕೆಳಗಡೆಗೆ ಪುಟಾಣಿದು ಜುಮ್ಕ ಬರುತ್ತಲ್ವ, ಆ ಒಂದು ಜುಮ್ಕ ಹಾಕ್ಸೋಣ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಹಾಕಿಸಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ಡಿಸೈನ್ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ಬಂದು ನನ್ನ ಒಂದು ಬೇರೆ ಒಂದು ಸ್ಯಾರಿಗೆ ಮ್ಯಾಚಿಂಗಾಗಿ ಒಂದು ಜ್ಯುವೆಲರಿ ಇದೆ. ಸೊ ಆ ಒಂದು ಜ್ಯುವೆಲರಿಗೆ ನಾನು ಇದನ್ನು ಮಾಡಿಸ್ಕೊಂಡಿರೋ ಅಂಥದ್ದು. ಸೊ ಇದು ಅಷ್ಟೇ ತುಂಬಾ ಇಷ್ಟ ಆಯಿತು. ಇದು ಬಂದು 5.5 ಗ್ರಾಮ್ಸ್ ಏನೋ ಇದೆ. ನಾವು 5ಗೆ ಅಂತ ಕೇಳಿದ್ವಿ, ಅವರು 5.5 ಏನೋ ಮಾಡಿದ್ದಾರೆ. ಸೊ ಇದು ಒಂದು ಇನ್ನೂ ಒಂದು ಕಲೆಕ್ಷನ್ಸ್. ಸೊ ಇದಕ್ಕೆ ನೀವು ಹೇಳಿ, ಸಜೆಸ್ಟ್ ಮಾಡಿ ಯಾವ ರೀತಿ ಜುಮ್ಕ ಇದ್ದರೆ ಪ್ಲೈನ್ ಅಂದರೆ ಈ ಥರ ಡಿಸೈನ್ ಇರೋವಂಥ ಒಂದು ಜುಮ್ಕನ ಮಾಡಿಸಿ ಹಾಕ್ಬಿಡೋದಾ ಅಥವಾ ಹೀಗೆ ಇರಲಿ ಚೆನ್ನಾಗಿದೆ ಅಂತ ನೀವೇ ಹೇಳ್ತೀರಾ? ನನಗೆ ಸಜೆಸ್ಟ್ ಮಾಡಿ ತಿಳಿಸಿ, ಓಕೆನಾ? ಇದೊಂದು ಇನ್ನೂ ಒಂದು ಇಯರಿಂಗ್ ಆಗಿರುತ್ತೆ friends. So next earrings collections ಅಷ್ಟೇ. ನನ್ನ ಹತ್ರ ಇರೋ ಒಂದಷ್ಟು ರಿಂಗ್ಸ್ ಅಂದರೆ ನಾನು ಇಲ್ಲೇ ಹಾಕಿದ್ದೀನಿ ಆಲ್ರೆಡಿ ಒಂದೆರಡು ರಿಂಗ್ಸು, ಮತ್ತು ಇಲ್ಲೂ ಒಂದು ಎರಡು ರಿಂಗ್ಸ್ ಇದೆ. ಈ ಥರ ಕಲೆಕ್ಷನ್ಸ್ ರಿಂಗ್ಸು. ಈ ರಿಂಗ್ಸು ಮತ್ತು ಅಮ್ಮ ಮನೇಲೂ ಇದೆ. ಮತ್ತು ಅಮ್ಮ ಮನೇಲಿ ಇನ್ನೂ ಒಂದು ಪ್ಲೈನ್ ಹ್ಯಾಂಗಿಂಗ್ಸ್ ಇದೆ ಫ್ರೆಂಡ್ಸ್. ಆವಾಗ ನನ್ನ ಮದುವೆ ಟೈಮಲ್ಲಿ ಮಾಡಿಸಿರೋ ಅಂಥ ಹ್ಯಾಂಗಿಂಗ್ಸ್ ಇದೆ. ಸೊ ಅದನ್ನು ಸಹ ನಾನು ತೋರಿಸ್ಬೇಕಿತ್ತು, ತರಬೇಕಿತ್ತು, ಅಲ್ಲಿದೆಯಲ್ಲ ಅನ್ನೋದಕ್ಕೋಸ್ಕರ ಇವಾಗ ಇರೋ ಅಷ್ಟನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಇನ್ನೊಂದು ಟೈಮ್ ಯಾವಾಗಾದರೂ ಹೋದಾಗ ತೊಗೊಂಬರೋಣ, ಆವಾಗ ಬೇಕಾದರೆ ಬೇರೆ ಬೇರೆ ಇದನ್ನೆಲ್ಲ ತೋರಿಸೋಣ ಅಂತ ಹೇಳಿಬಿಟ್ಟು ನಾನು ಇದು ಮಾಡ್ಕೊಂಡಿದ್ದೀನಿ. ಸೊ ಇದೇನಪ್ಪ ಈ ಥರ ಜೋಡಿಸ್ಕೊಳ್ತಾ ಇದ್ದಾರೆ ಅಂತ ನೀವು ಅನ್ಕೋಬೋದು. ಸೊ ನನ್ನ ಒಂದು ಇಯರಿಂಗ್ಸ್, ಸಾರಿ <laughs> ಫಿಂಗರಿಂಗ್ಸ್ ಕಲೆಕ್ಷನ್ಸ್ನ ತೋರಿಸ್ತಿದ್ದೀನಿ. ಸೊ ನೋಡಿ, ಈ ಒಂದು ರಿಂಗ್ಸ್ಗಳು. ಸೊ ಆ್ಯಕ್ಚುಲಿ ಇದು ನಂದಲ್ಲ, ಇದು ನನ್ನ ಹಸ್ಬೆಂಡ್ದು. ಇದು ನಾವು ಈ ಒಂದು ಗ್ರೀನ್ ಹರಳದು ಬಂದು ನನ್ನ ಒಂದು ಎಂಗೇಜ್ಮೆಂಟ್ ಟೈಮಲ್ಲಿ ಕೊಟ್ಟಿರೋ ಅಂಥದ್ದು ಲೋಕಿಗೆ. ಇದು ಬಂದು ಅವರ ಅಪ್ಪ ಮಾಡಿಸಿದ್ದಂಥದ್ದು ಫ್ರೆಂಡ್ಸ್. ನಮ್ಮ ಮಾವ, ಅಂದರೆ ಲೋಕಿಯವರ ಅಪ್ಪ, ನಮ್ಮ ಮಾವ ಮಾಡಿಸಿರೋವಂಥದ್ದು ಅವ್ರಿಗೆ. ಅದಂತೂ ಅವ್ರಿಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಅಪ್ಪ ಮಾಡಿಸಿರೋದು ಅಂತ ಪ್ರತಿ ಸಲ ಅದು ನೋಡಿದಾಗೆಲ್ಲ ತುಂಬ ಒಂಥರ ಮೆಮೊರಿಯಾಗಿ ತುಂಬಾ ಇದು ಮಾಡ್ತಾರೆ, ತುಂಬ ಇಷ್ಟಪಡ್ತಾರೆ ಅವ್ರ ಪಪ್ಪನ. ಸೊ ಹಾಗಾಗಿ ಅದಾದ ನಂತರ ನೋಡಿ, ನಾನು ಇಲ್ಲಿ ತುಂಬ ಕಡಿಮೆ ಗ್ರಾಮ್ಸಲ್ಲಿ ನಾನು ತೊಗೊಂಡಿರೋಂಥ earrings, sorry, rings, finger rings. So ಇದಾಗಿರುತ್ತೆ ನನ್ನ ಒಂದು ಫಿಂಗರ್ ರಿಂಗ್ಸ್. ಅಯ್ಯೋ, ಅದು ಕೂರ್ತಾ ಇಲ್ಲ ಫ್ರೆಂಡ್ಸ್ ನಿಮ್ಗೆ ನೀಟಾಗಿ ತೋರ್ಸೋದಕ್ಕೆ. ಸೊ ಇವಾಗ ಓಲೆಗಳನ್ನ ಮಾತ್ರ ನಾನಿವಾಗ ಇಟ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ನನ್ನ ಹತ್ರ ಒಂದು ಇಯರಿಂಗ್ಸ್ ಕಲೆಕ್ಷನ್ಸು. ಹತ್ರದಿಂದ ಡಿಸೈನ್ಸ್ ಎಲ್ಲ ನಿಮಗೆ ನೀಟಾಗಿ ಕಾಣಿಸೋದಕ್ಕೆ ಅಂತ ಹೇಳಿ ಜೋಡಿಸ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಹತ್ರದಿಂದ ತೋರಿಸ್ತಿದ್ದೀನಿ ನಿಮಗೆ ನನ್ನ ಹತ್ರ ಇರೋವಂಥ ಕೆಲವೊಂದು ಇಯರಿಂಗ್ಸ್ ಕಲೆಕ್ಷನ್ಸು, ಡಿಸೈನ್ಸು ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು. ಇದೆಲ್ಲ ಮುತ್ತಿನ ಓಲೆ ಜುಮ್ಕಿ ಆ್ಯಂಡ್ ಇದೆಲ್ಲ ಆ್ಯಂಟಿಕ್ ಜುಮ್ಕ, ಅಂದರೆ ಸ್ಟಡ್ಡು. ಇದು ಒಂದು ಹಾರ್ಟ್ ಶೇಪ್ದು ನಾನು ಡೈಲಿ ಯೂಸ್ಗೆ ಯೂಸ್ ಮಾಡೋ ಅಂಥ ಒಂದು ಇಯರಿಂಗ್. ಆ್ಯಂಡ್ ಇಲ್ಲಿ ನೋಡಿ, ಈ ಒಂದು ಇಯರಿಂಗು ಅಷ್ಟೇ ತುಂಬಾ ಇಷ್ಟಪಟ್ಟು ತೊಗೊಂಡಿರೋದು. ಮತ್ತು ಇದು ಅಷ್ಟೇ ತುಂಬಾ ಇಷ್ಟಪಟ್ಟು ಮಾಡಿಸ್ಕೊಂಡಿರೋವಂಥ ಜುಮ್ಕ ಆಗಿರುತ್ತೆ. ಸೊ ನನ್ನ ಹತ್ರ ಇರುವಂಥ ಇಷ್ಟು ಕಲೆಕ್ಷನ್ಸ್. ಅದರಲ್ಲಿ ಇನ್ನು ಒಂದು ಮಾತ್ರ ನಮ್ಮ ಅಮ್ಮ ಮನೇಲಿದೆ, ಅದನ್ನು ಸಹ ಮುಂದಿನ ದಿನಗಳಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಮತ್ತು ಅಮ್ಮನ ಹತ್ರನೂ ಓಲೆ ಎಲ್ಲ ಇದೆ ಫ್ರೆಂಡ್ಸ್, ಅದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ನನ್ನ ಹತ್ರ ಇರೋವಂಥ ಕಲೆಕ್ಷನ್ಸ್ನ ಮಾತ್ರ ಇವಾಗ ಶೇರ್ ಮಾಡ್ತೀನಿ. ಮತ್ತು ನಮ್ಮದು 14th anniversary, ಅಂದರೆ 14 ಕಂಪ್ಲೀಟ್ 15th anniversary ಬರ್ತಿದೆ. ಸೊ ಆ ಒಂದು ಇದಕ್ಕೆ ಗಿಫ್ಟ್ ಏನೋ ಕೊಡ್ತಿದ್ದಾರೆ, ಅದನ್ನು ಏನು ಎತ್ತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಈ ಒಂದು ಕಲೆಕ್ಷನ್ಸ್ ನಿಮಗೆ ಏನು ಅನಿಸ್ತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ವ ನನ್ನ ಒಂದು ಇಯರಿಂಗ್ಸ್ ಕಲೆಕ್ಷನ್ಸ್ ಹೇಗೆ ಅನ್ನಿಸ್ತು? ಇಷ್ಟ ಆಯಿತಾ? ಸೊ ಇಷ್ಟ ಆಗಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ಇಯರಿಂಗ್ ಇಷ್ಟ ಆಯಿತು ಅಂತ ಹೇಳಿ. ಮತ್ತು ನಾನೊಂದು ಜುಮ್ಕಾಗೆ ಮಾತ್ರ ನಾನು ಇದೇನೋ ಚೇಂಜ್ ಮಾಡಬೇಕು ಅಂದಲ್ಲ, ಅದು ಮಾಡಲಾ ಬೇಡವಾ ಅಂತಲೂ ನನಗೆ ಸಜೆಷನ್ ಕೊಡಿ, ಓಕೆನಾ? ಸೊ ಈ ಒಂದು ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ, ಇಷ್ಟ ಆಗಿದ್ದರೆ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. Thank you, thank you for watching. See in the next vlog. Bye bye.